ಬಾರಿ ಶಾಸಕರಾಗೋದು ಈ ತಾಲೂಕಲ್ಲಿ ಅವ್ರಿಗೊಬ್ಬರಿಗೆ ತಾಕತ್ತಿರೋದು. ಅದೇ ಶಾಸಕರಾಗೋದು ಈ ತಾಲೂಕಲ್ಲಿ ಅವ್ರಿಗೊಬ್ಬರಿಗೆ ತಾಕತ್ತಿರೋದು. ಅದೇ ಶಾಸಕರಾಗೋದು ಈ ತಾಲೂಕಲ್ಲಿ ಅವ್ರಿಗೊಬ್ಬರಿಗೆ ತಾಕತ್ತಿರೋದು. ಅದೇ ಮುಂದಿನ ಚುನಾವಣೆ ಎಲ್ಲ ಯಾವುದೇ ಚುನಾವಣೆಯಲ್ಲೂ ಆ ವಿರೋಧ ಪಕ್ಷದ ಗೆಲ್ಲಕ್ಕೆಲ್ಲ ಒಂದು ಇದು ಅಪ್ಲಿಕೇಶನ್ ಹಾಕಕ್ಕೆ ಭಯ ಪಡ್ಬೇಕು, ಆ ರೀತಿ ಇರುತ್ತೆ. ಇದಕ್ಕೆ ಕ್ರೆಡಿಟ್ ಅಂದ್ರೆ ಸಮೃದ್ಧಿ ಮಂಜಣ್ಣವರು. ಅವರು ಎರಡನೇ ಬಾರಿ ಶಾಸಕರಾಗೋದು ಈ ತಾಲೂಕಲ್ಲಿ ಸಮೃದ್ಧಿ ಮಂಜಣ್ಣವರು ಅಂತ ನಿಮ್ಗೆ ಪದೇ ಪದೇ ಹೇಳಿದ್ದೀನಿ. ಸುಕುಮಾರ್ ಅವ್ರಿಗೆ ಎಲ್ಲರಿಗೂ ಹೇಳಿದ್ದೀನಿ. ಆ ತಾಕತ್ತಿರತಕ್ಕಂಥ ನಾಯಕ, ಹಿಂದೆಂದೂ ಕಾಣದಿರ್ತಕ್ಕಂಥ ನಾಯಕರು.
Sk News Mulbagal digital ಸುದ್ದಿವಾಹಿನಿಗೆ ಸ್ವಾಗತ.
ಚುನಾವಣೆ ನಡೆದಿತ್ತು. ನಮ್ಮ ಮುಳಬಾಗಿಲು ತಾಲೂಕಿನ ಪಶ್ಚಿಮ ಭಾಗಕ್ಕೆ ನಿರ್ದೇಶಕರಾಗಿ ಆಯ್ಕೆಯಾಗಿರ್ತಕ್ಕಂಥ ನನ್ನ ಆರಾಧ್ಯ ದೈವ ನಮ್ಮ ಬಿ ವಿ ಶ್ಯಾಮೇಗೌಡನವರಿಗೆ ಮೊದಲನೇದಾಗಿ ಕೃತಜ್ಞ ಧನ್ಯವಾದಗಳು. ಅದೇ ರೀತಿ ಪೂರ್ವ ಭಾಗಕ್ಕೆ ನಮ್ಮ ಕಾಡೇನಹಳ್ಳಿ ನಾಗರಾಜನವರು ನಿರ್ದೇಶಕರಾಗಿ ಆಯ್ಕೆಯಾಗಿರ್ತಾರೆ. ಇದಕ್ಕೆ ಎಲ್ಲಕ್ಕಿಂತ ಹೆಚ್ಚಾಗಿ ನಮ್ಮ ಶಾಸಕರು ಇವತ್ತು ಬಹಳ ಅವ್ರದ್ದೇ ಅಂತ ಹೇಳ್ಬೇಕು. ಇವತ್ತು ಅವ್ರ ಕ್ರೆಡಿಟು ಅವ್ರಿಗೆ ಜಾಸ್ತಿ ಸಲ್ಲತ್ತೆ. ಅವರು ಬೇಕಾ ಇಷ್ಟೊಂದು ಚ ಇಂಟ್ರೆಸ್ಟ್ ಆಗಿ ತಗೊಂಡು ನಮ್ಮ ಇದ್ದು ಇಬ್ಬರು ನಿರ್ದೇಶಕರಿಗೆ ಕೆಲಸಕ್ಕೆ ಮುಖ್ಯ ಕಾರಣ ಕಾರ್ಯಕರ್ತ ಅಂತ ಸಮೃದ್ಧಿ ಮಂಜಣ್ಣವರು ಅಂತ ಹೇಳ್ತೀನಿ. ಅದೇ ರೀತಿ ಅದೇ ರೀತಿ ನಮ್ಮ ನಾಯಕರುಗಳಿರ್ಬೋದು, ಎಲ್ಲ ನಾಯಕರಿಗೂ ಕಾರ್ಯಕರ್ತರಿಗೂ ಎಲ್ಲರಿಗೂ ಈ ಗೆಲುವು ಸಲ್ಲಬೇಕು.
ಆನಂದ್ ರೆಡ್ಡಿ, ಶ್ರೀನಿವಾಸ್ ರೆಡ್ಡಿ, ರಘುಪತಿ.
ಎಲ್ರಿಗೂ, ಎಲ್ಲ ನಾಯಕರಿಗೂ, ಎಲ್ಲ ನಾಯಕರಿಗೂ ಸಲ್ಲಬೇಕು. ಎಂ ಪಿ ಅವರು ಇರ್ಬೋದು, ಇದರಲ್ಲಿ ನಾಯಕರಿಗಿರ್ಬೋದು. ಮತ್ತೆ ಮತ್ತೆ ಹೇಳ್ತಾ ಇದ್ದೀನಿ, ಇದಕ್ಕೆ ಕ್ರೆಡಿಟ್ ಅಂದ್ರೆ ಸಮೃದ್ಧಿ ಮಂಜಣ್ಣವರು. ಚುನಾವಣೆ ಎಲ್ಲ ಯಾವುದೇ ಚುನಾವಣೆಯಲ್ಲೂ ಆ ವಿರೋಧ ಪಕ್ಷದ ಗೆಲ್ಲಕ್ಕೆಲ್ಲ ಒಂದು ಇದು ಅಪ್ಲಿಕೇಶನ್ ಹಾಕಕ್ಕೆ ಭಯ ಪಡ್ಬೇಕು, ಆ ರೀತಿ ಇರುತ್ತೆ. ಅದೇ ರೀತಿ ಮುಂದಿನ ದಿನಗಳಲ್ಲಿ ಈ ಮೂರು ವರ್ಷದಲ್ಲಿ ಕಾರ್ಯಕರ್ತನ ಹೇಳ್ಕೊಂಡು ಹೋದ್ರೆ ಎರಡನೇ ಬಾರಿ ಶಾಸಕರಾಗೋದು ಈ ತಾಲೂಕಲ್ಲಿ ಸಮೃದ್ಧಿ ಮಂಜಣ್ಣವರು ಅಂತ ನಿಮ್ಗೆ ಪದೇ ಪದೇ ಹೇಳಿದ್ದೀನಿ. ಸುಕುಮಾರ್ ಅವ್ರಿಗೆ ಎಲ್ಲರಿಗೂ ಹೇಳಿದ್ದೀನಿ. ಆ ತಾಕತ್ತಿರತಕ್ಕಂಥ ನಾಯಕ, ಹಿಂದೆಂದೂ ಕಾಣದಿರ್ತಕ್ಕಂಥ ನಾಯಕರು ಸೆಷನ್ ಅಲ್ಲಿ ಇರ್ಬೋದು, ಅವರು ಮಾತಾಡೋ ಶೈಲಿ ಇರ್ಬೋದು, ಅವ್ರದ್ದು ಯಾವುದೋ ಒಂದು ಅವ್ರದ್ದೇನು ಮೈನಸ್ ಇಲ್ಲ, ಸಣ್ಣ ಪುಟ್ಟದ್ದು ಅದನ್ನ ಅವರು ಕಾರ್ಯಕರ್ತನ ಒಗ್ಗೂಟಿಸ್ಕೊಂಡು ನಾಯಕರನ್ನ ಒಗ್ಗೂಟಿಸ್ಕೊಂಡು ಹೋದ್ರೆ ಮುಂದಿನ ದಿನಗಳಲ್ಲಿ ಅವರು ಯಾವುದೇ ಕಾರಣಕ್ಕೆ ಎರಡನೇ ಬಾರಿ ಶಾಸಕರಾಗೋದು ಈ ತಾಲೂಕಲ್ಲಿ ಅವ್ರಿಗೊಬ್ಬರಿಗೆ ತಾಕತ್ತಿರೋದು. ಅದೇ ರೀತಿ ರಾಜ್ಯದ ನಾಯಕರಾಗೋದ್ರಲ್ಲೂ ಸಂಶಯ ಇಲ್ಲ. ಯಾರು? ಸಮೃದ್ಧಿ ಮಂಜಣ್ಣವರು. ಏನು ಇಲ್ಲಿ ಬಿಟ್ಬಿಟ್ಟು ಬೇರೆ ಕಡೆ ಹೋಗ್ತೀನಿ, ಅಲ್ಲಿ ಹೋಗ್ಬಿಟ್ಟು ಅಲ್ಲಿ ರೆಡಿ ಮಾಡ್ಕೊಳ್ತೀನಿ ಅಂದ್ರೆ ಆಗಲ್ಲ. ಇಲ್ಲಿ ಕರೆಕ್ಟ್ ಆಗಿದ್ರೆ ಅಲ್ಲಿ ಕರೆಕ್ಟ್ ಆಗೋದು. ಅದು ಅದರಿಂದ ಅವ್ರಿಗೆ ಕಿವಿ ಮಾತು ಹೇಳಕ್ಕೆ ಇಷ್ಟಪಡ್ತೀನಿ. ನಾನು ಅವ್ರಿಗೆ ಹೇಳೋಷ್ಟು ದೊಡ್ಡವನಲ್ಲ, ಏನಾದ್ರು ತಪ್ಪಿದ್ರೆ ಅವರು ದಯವಿಟ್ಟು ಕ್ಷಮಿಸ್ಬೇಕಂತ ಹೇಳ್ತಾ ನನಗೆ ಎರಡು ಮಾತು ಮಾತಾಡೋಕೆ ಅವಕಾಶ ಕೊಟ್ಟ ನಮ್ಮ ಜಗದೀಶ್ ಇರ್ಬೋದು, ನನ್ನ ಆರಾಧ್ಯ ದೇವ ಶ್ಯಾಮೇಗೌಡ ಎಲ್ಲ ಇಲ್ಲಿ ಬಂದಿರತಕ್ಕಂಥ ಎಲ್ಲರಿಗೂ ನಾನು ಎರಡು ನಮಗೆ ಮಾತಾಡುವ ಅವಕಾಶ ಕೊಟ್ಟ ಎಲ್ಲರಿಗೂ ಧನ್ಯವಾದಗಳು ಹೇಳ್ತಾ ನಾನು ಮಾತನ್ನು ಮುಗಿಸ್ತೀನಿ.